ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಅಂಬಿಗರ ಚೌಡಯ್ಯನವರ ಒಂದು ವಚನವನ್ನು ನಾವು ನೋಡೋಣ. ಭಕ್ತ ನಂಬಿದರೆ ಕೊಪ್ಪದ ರಾಮಯ್ಯನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಕೊಪ್ಪದ ರಾಮಯ್ಯನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಕೆಂಬಾವಿ ಭೋಗಣ್ಣನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಕೆಂಬಾವಿ ಭೋಗಣ್ಣನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಛೇದಿ ರಾಜನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಛೇದಿ ರಾಜನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಏಣಾದಿನಾಥನಂತೆ ನಂಬಬೇಕಯ್ಯ, ಭಕ್ತ ನಂಬಿದರೆ ಏಣಾದಿನಾಥನಂತೆ ನಂಬಬೇಕಯ್ಯ. ಇಂತಪ್ಪ ನಂಬಿಕೆಗೆ ತಾನೂ ಸರಿ ಎಂದು ಬೀದಿಯ ಪೋರನಂತೆ, ಇಂಥಪ್ಪ ನಂಬಿಕೆಗೆ ತಾನೂ ಸರಿ ಎಂದು ಬೀದಿಯ ಪೋರನಂತೆ, ತನ್ನಯ ಮನದಲ್ಲೊಂದು ಮಾತು ಹೊರಗೊಂದು ಮಾತು, ತನ್ನಯ ಮನದಲ್ಲೊಂದು ಮಾತು ಹೊರಗೊಂದು ಮಾತು, ತುದಿ ನಾಲಿಗೆಯಲ್ಲಿ ಭಕ್ತರ ನಂಬಿದೆನೆಂದು ಅಗಳುವ, ತುದಿ ನಾಲಿಗೆಯಲ್ಲಿ ಭಕ್ತರ ನಂಬಿದೆಂದು ಹಗಳುವ, ಗೊಡ್ಡ ಹೊಲೆಯರ ಕಂಡೊಡನೆ, ಗೊಡ್ಡ ಹೊಲೆಯರ ಕಂಡೊಡನೆ ಎದೆ ಎದೆಯನ್ನು ಒದ್ದೊದ್ದು ತುಳಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಎದೆ ಎದೆಯನ್ನು ಒದ್ದೊದ್ದು ತುಳಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಹೇಳ್ತಿದಾರೆ ಅಂದ್ರೆ, ಅಲ್ಲಿ ಭಕ್ತನಾದ ಮೇಲೆ ಅಲ್ಲಿ ಯಾವ ರೀತಿ ನಂಬಬೇಕು ಅಂದ್ರೆ, ಅಲ್ಲಿ ಯಾವುದೇ ಥರದ ಒಂದು ಸಂಶಯ, ಯಾವುದೇ ಥರದ ಒಂದು ವಿಚಲವಾದಂಥ ಮನಸ್ಸು, ಯಾವುದೇ ಥರದ ಒಂದು ಅಪನಂಬಿಕೆ ಅಲ್ಲಿ ಇರಬಾರ್ದು. ಆ ರೀತಿ ನಂಬಬೇಕು ಅಂತ ಹೇಳಿ ಇಲ್ಲಿ ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳ್ತಾರೆ. ಅದನ್ನೇ ಗುರು ಬಸವಣ್ಣನವರು ಒಂದು ಕಡೆ ನಂಬಿ ಕರೆದರೆ ಓ ಎನ್ನನೇ ಶಿವನು. ಅಲ್ಲಿ ನಂಬಿ ಕರೆದಾಗ ಪೂರ್ಣ ನೂರಕ್ಕೆ ನೂರರಷ್ಟು ಅಂತ ಏನಂತಾರಲ್ಲ ಹಾಗೆ ಪೂರ್ತಿ ಆತನ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ಕರೆದಾಗ ಆ ಶಿವ ಓ ಅಂತಾನ. ಅದೇ ನಂಬದೆ ನಚ್ಚದೆ ಬರಿದ ಕರೆವವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ.
ಹಾಗೆ ಅಲ್ಲಿ ಆ ದೇವನನ್ನು, ಆ ಸೃಷ್ಟಿಕರ್ತ ಪರಮಾತ್ಮನನ್ನು ನಾವು ನಂಬಿದ ಮೇಲೆ ಯಾವತ್ತೂ ಅಲ್ಲೇ ನಮಗೆ ಯಾರು ಬಂದು ಏನೇ ಹೇಳಿದರೂ ನಮಗೆ ಅಲ್ಲಿ ಅಪನಂಬಿಕೆ ಬರಬಾರ್ದು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಿದ್ದಾರೆ ಅವರು. ಇಲ್ಲಿ ಅದಕ್ಕೆ ಒಂದು ಮೂರು ನಾಲ್ಕು ಶರಣರ ಒಂದು ದೃಷ್ಟಾಂತವನ್ನು ನಮಗೆ ಕೊಡ್ತಾರೆ. ಭಕ್ತ ನಂಬಿದರೆ ಕೊಪ್ಪದ ರಾಮಯ್ಯನಂತೆ ನಂಬಬೇಕು, ಭಕ್ತ ನಂಬಿದರೆ ಕೆಂಬಾವಿ ಬೋಗಣ್ಣನಂತೆ ನಂಬಬೇಕು, ಭಕ್ತ ನಂಬಿದರೆ ಚೇದಿರಾಯನಂತೆ ನಂಬಬೇಕು, ಭಕ್ತ ನಂಬಿದರೆ ಏಣಾದಿನಾಥನಂತೆ ನಂಬಬೇಕಯ್ಯ. ಏನು ಇಲ್ಲಿ ನಾಲ್ಕು ಶರಣರನ್ನು ಹೇಳ್ತಾರಲ್ಲ, ಅವರು ಯಾವ ರೀತಿ ನಂಬಿದ್ರು ಅನ್ನೋದನ್ನು ಅವರು ಹೇಳ್ತಾರೆ. ಯಾರು ಏನೇ ಹೇಳಿದರೂ ತಮ್ಮ ನಂಬಿಕೆಯಿಂದ ಅವರು ಹಿಂದೆ ಸರಿಲೇ ಇಲ್ಲ. ಅಂಥ ಶರಣರ ಹಾಗೆ ಇಂತಪ್ಪ ನಂಬುವಿಗೆ ತಾನೂ ಸರಿ ಎಂದು ಬೀದಿಯ ಪೋರನಂತೆ. ಏನಲ್ಲಿ ಶರಣರು ನಂಬಿದಾರಲ್ಲ ಅದೇ ರೀತಿ ನಾನು ನಂಬೇನಿ ಅಂತ ಹೇಳಿ ಬೀದಿಯ ಪೋರನಂತೆ ಒಂದು ಓಣಿಯೊಳಗೆ ಆಡುವಂಥ ಒಂದು ಹುಡುಗನ ಥರ ಮಾತನಾಡಬೇಡ್ರಿ ಅಂತ ಹೇಳ್ತಾರೆ ಅವ್ರು ಅಂಬಿಗರ ಚೌಡಯ್ಯನವರು. ಅಲ್ಲಿ ಹೇಳ್ತಾರಲ್ಲ, ಹುಡುಗ್ರ ಮಾತಲ್ಲ ಹುಳ್ಳಿಕಾಲು ಪಲ್ಯ ಅಲ್ಲ ಅಂತ. ಹಾಗೆ ಆ ಹುಡುಗರ ಹಾಗೆ ನಾನು ನಂಬೇನೆ ನಾನು ನಂಬೇನೆ ಅಂತ ಹೇಳಿ ನೀವು ಹೇಳಕ್ಕೆ ಹೋಗಬಾರ್ದ್ರಿ ಅಂತ ಹೇಳ್ತಾರೆ ಅವರು. ಮತ್ತೆ ಮುಂದೇನು ಹೇಳ್ತಾರೆ, ತನ್ನಯ ಮನದೊಳಗೊಂದು ಮಾತು ಹೊರಗೊಂದು ಮಾತು. ಅಲ್ಲಿ ಮನಗಳೇ ಅಲ್ಲಿ ನಂಬಿಕೆ ಇಲ್ಲ, ಅಲ್ಲಿ ಹೊರಗಡೆ ಜನರ ಒಂದು ತೋರಿಕೆಗೆ ಅಲ್ಲಿ ನಾನು ನಂಬಿದ್ದೇನೆ, ನಾನು ಭಕ್ತ, ನನಗೆ ಅದರ ಮೇಲೆ ತುಂಬ ಭಕ್ತಿ ಇದೆ ಅಂತ ಹೇಳಿ ಕೆಲವು ಮಂದಿ ಈ ಡಂಬಾಚಾರಕ್ಕೆ ತೋರಿಕೆ ಭಕ್ತಿಯನ್ನು ಮಾಡ್ತಾಯಿರ್ತಾರೆ. ಅದಕ್ಕೆ ತನ್ನ ಮನದೊಳಗೊಂದು ಮಾತು ಹೊರಗೊಂದು ಮಾತು ಅಂತ ಹೇಳ್ತಾರೆ. ಹಾಗೆ ಮುಂದೇನು ಹೇಳ್ತಾರೋ, ತುದಿಯ ನಾಲಿಗೆಯಲ್ಲಿ ಭಕ್ತರ ನಂಬಿದಿನೆಂದಗಳುವ. ಅಂದ್ರೆ ನಂಬಿದ ಮೇಲೆ ಒಂದು ಮನಸ್ಸಾರೆ ಒಂದು ಭಾವಪೂರ್ವ ಪೂರ್ಣವಾಗಿ ಹೃದಯಪೂರ್ಣವಾಗಿ ಮನಪೂರ್ಣವಾಗಿ ಅಲ್ಲೇ ನಂಬಬೇಕು. ಕೇವಲ ಒಂದು ತುದಿ ನಾಲಿಗೆ ಮೇಲೆ ನಾನು ನಂಬೇನೆ ನಂಬೇನೆ ಅಂತ ಹೇಳಿ ಮಾತನಾಡಬಾರ್ದು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಹೇಳ್ತಿರ್ತಾರೆ. ಹಾಗೆ ನಾವು ಅನೇಕರು ನೋಡ್ತಾ ಇರ್ತೇವೆ, ತುದಿ ನಾಲಿಗೆ ಮೇಲೆ ಒಂದು ಮಾತಾಡ್ತಿರ್ತಾರೆ, ಅದರ ಮನಸ್ಸಿನಲ್ಲೇ ಒಂದು ಅವರ ವಿಚಾರಗಳಿರ್ತಾವೆ. ಅದಕ್ಕೋಸ್ಕರ ತುದಿ ಮೇಲಿಗೆ ಮೇಲೆ ನೀನು ನಂಬೇನಿ ಅಂತ ಹೇಳಿ ಅನ್ನಕ್ಕೆ ಹೋಗಬೇಡ, ಬೊಗಳಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಹೀಗೆ ಮನದಲ್ಲೊಂದು ಹೊರಲೊಂದು ತುದಿ ನಾಲಿಗೆ ಮೇಲೆ ಒಂದು ಮಾತು ಇದ್ದಂಥವರ ಗೊಡ್ಡ ಹೊಲೆಯರು ಅಂತಾರೆ ಅವರಿಗೆ. ಇಲ್ಲಿ ಅಂಬಿಗರ ಚೌಡಯ್ಯನವರು ಅಂತ ಗೊಡ್ಡ ಹೊಲೆಯರನ್ನು ನೀವು ಕಂಡ್ರೆ ಎದೆ ಎದೆಯನ್ನು ಒದ್ದೊದ್ದು ತುಳಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ. ಅಂಥವ್ರೇನಾದರೂ ಒಂದು ಒಂದು ಡಾಂಬಿಕತನದಿಂದ ಮತ್ತೊಬ್ಬರ ಮೆಚ್ಚುಗೆಗೋಸ್ಕರ ಅಲ್ಲಿ ಮತ್ತೊಬ್ಬರ ಇಂದ ಪ್ರಚಾರಕ್ಕೆ ಪಡೆಯೋಕ್ಕೋಸ್ಕರ ಏನಾದರೂ ನಾವು ಭಕ್ತರು ಭಕ್ತರು ಅಂತ ಹೇಳಿ ಅನ್ಕಂತ ಅಡ್ಡಾಡಿದ್ರಂದ್ರೆ ಅಂಥವರಿಗೆ ಒದ್ದು ಎದೆಗೆ ಒದ್ದು ಒದ್ದು ತುಳಿ ಅಂತ ಹೇಳ್ತಾರೆ. ಯಾಕೆ ಇಲ್ಲಿ ಅಂಬಿಗರ ಚೌಡಯ್ಯನವರು ಈ ರೀತಿ ಕಠೋರವಾದ ಭಾಷೆಯನ್ನು ಅಲ್ಲಿ ಬಳಸ್ತಿದ್ದಾರೆ ಅಂದ್ರೆ, ಅಲ್ಲಿ ಒಬ್ಬ ಭಕ್ತನಾದವನು ಅಲ್ಲಿ ಯಾವುದೇ ಒಂದು ಅಲ್ಲಿ ಕ್ರಿಯೆಯಲ್ಲಿ ತೊಡಗಿದಾಗ, ಅಲ್ಲಿ ಲಿಂಗ ಪೂಜೆಯಲ್ಲಿರ್ಬೋದು ಅಥವಾ ಗುರು ಪೂಜೆಯಲ್ಲಿರ್ಬೋದು, ಜಂಗಮ ಸೇವೆಯಲ್ಲಿರ್ಬೋದು, ಅಂದರೆ ಯಾವುದೇ ರೀತಿಯಲ್ಲಿ ಇದ್ದಾಗ ಅಲ್ಲಿ ನಮಗೆ ಒಂದು ಸಂಶಯ ಅನ್ನೋದು, ಅಪನಂಬಿಕೆ ಅನ್ನೋದು ಅಲ್ಲಿ ಬರಬಾರ್ದು. ಅಲ್ಲಿ ಪೂರ್ತಿ ನಂಬಿಕೆಯನ್ನು ನಾವು ಇಟ್ಟು ಅದಕ್ಕೆ ನಾವು ಶರಣಾಗತನಾಗಬೇಕು ಅನ್ನೋದನ್ನು ಇಲ್ಲಿ ಅಂಬಿಗರ ಚೌಡಯ್ಯನವರು ಈ ವಚನದ ಮೂಲಕ ನಮಗೆ ತಿಳಿಪಡಿಸ್ತಾ ಇದ್ದಾರೆ. ಹಾಗಾದರೆ ನಾವು ಸಹಿತ ಅಲ್ಲಿ ಗುರು ಬಸವಣ್ಣನವರು ಕೊಟ್ಟಂಥ ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ನಾವು ನಂಬಿ ಆತನನ್ನು ನಚ್ಚಿ ಮತ್ತು ನಮ್ಮ ಧರ್ಮಗುರು ಆದಂಥ ಅಪ್ಪ ಬಸವ ತಂದೆ ಮೇಲೆ ಒಂದು ನಂಬಿಕೆಯನ್ನು ಇಟ್ಟು ನಾವು ಅಲ್ಲಿ ನಡೆದಾಗ, ಪೂರ್ಣ ಪ್ರಮಾಣದ ಒಂದು ನಂಬಿಕೆಯಿಂದ ನಾವು ಅಲ್ಲಿ ಭಕ್ತಿಯನ್ನು ಮಾಡಿದಾಗ ಅವರು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ ಎಂದು ನಮ್ಮ ಒಂದು ಯಾವುದೇ ಒಂದು ಕಾರ್ಯದಲ್ಲಿ, ಯಾವುದೇ ಒಂದು ನಮ್ಮ ಒಂದು ಜೀವನದ ಬದುಕಿನ ಕಷ್ಟ ನಷ್ಟದಲ್ಲಿ ಅವರು ನಮ್ಮನ್ನು ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ ಅವರು. ಅಲ್ಲಿ ಮೊದಲಿಗೆ ಬೇಕಾಗಿದ್ದದ್ದು ನಮಗೆ ನಂಬಿಕೆ ಬೇಕು. ಅದಕ್ಕೆ ಆ ಗುರು ಬಸವಣ್ಣನವರು ನಾನೇನಾದರೂ ಬೇಡೋದಾದರೆ ಆ ಮಹಾದಾನಿ ಕೂಡಲ ಸಂಗಮನ್ನು ಬೇಡ್ತೇನೆ ಅಂತಾರೆ. ನಾ ಯಾರನ್ನೂ ಹಾಡೋದಿಲ್ಲ, ಯಾರನ್ನೂ ಹೊಗಳೋದಿಲ್ಲ, ಯಾರನ್ನೂ ಪೂಜೆ ಮಾಡೋದಿಲ್ಲ, ಆದರೆ ಆ ಮಹಾದಾನಿಯಾದಂಥ ಸೃಷ್ಟಿಕರ್ತ ಪರಮಾತ್ಮನನ್ನು ನಾನು ಬೇಡ್ತೇನೆ. ಆತನ ಮೇಲೆ ನನಗೆ ನಂಬಿಕೆಯಿಂದ ನಾನು ನನ್ನ ಜೀವನವನ್ನು ಸವಿಸ್ತೇನೆ ಅಂತೇಳಿ ಅಲ್ಲಿ ಶರಣರು ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸಹಿತ ಇಲ್ಲಿ ಹಿಡಿದದ್ದನ್ನು ಬಿಡಬಾರ್ದು. ಅಲ್ಲಿ ಗುರು ಬಸವಣ್ಣವರು ಮತ್ತೊಂದು ಕಡೆ ಹೇಳ್ತಾರೆ, ಹಿಡದಿದ್ದ ಬಿಡದಿದ್ದರೆ ಕಡೆ ಚಾಚುವ, ಇಲ್ಲದಿದ್ದರೆ ನಡು ನೀರಿನಲ್ಲೆದ್ದುವ ಅಂತ ಹೇಳ್ತಾರೆ. ನಾವು ಏನನ್ನು ಹಿಡಿತಿದ್ದೀವಿ ಅದನ್ನು ಬಿಡದ ಹಾಗೆ ನಾವು ನಡಿಬೇಕು. ಇಲ್ಲದೇ ಹೋದರೆ ಅಲ್ಲಿ ನಡು ನೀರಿನಾಗ ಎದ್ದು ಹೋಗಿಬಿಡ್ತಾನೆ ದೇವರು ಅಂತ ಹೇಳಿ ಅಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಅಂತಹ ಒಂದು ನಂಬಿಕೆ ನಾವು ಇಟ್ಕೋಬೇಕು. ಅದನ್ನು ನಾವು ನಂಬಿಕೆಯಿಂದ ನಮ್ಮ ಕಾರ್ಯವನ್ನು ನಾವು ಮಾಡಬೇಕು. ಯಾರು ಏನೇ ಹೇಳ್ಬೋದು, ಈ ಸಮಾಜದಲ್ಲಿ ಅನೇಕ ಕುಹಕಿಗಳು, ದುಷ್ಟರು ಇರ್ತಾರೆ, ಅವರು ದಾರಿ ತಪ್ಪಿಸಾಕ ಬರ್ತಿರ್ತಾರೆ ಅವ್ರು ಅಲ್ಲೇ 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 ಅಲ್ಲೇ. ಆದರೆ ಯಾರ ಒಂದು ಮಾತಿಗೆ ನಾವು ಕಿವಿಗೊಡದೆ ನಾವೇನು ಹಿಡಿದಿದ್ದೇವೆ, ನಾವೇನು ಆ ಕಾರ್ಯದಲ್ಲಿ ತೊಡಗಿದ್ದೇವೆ, ಅದನ್ನು ಎಂದೂ ಬಿಡದೆ ಒಂದು ಪೂರ್ಣ ಪ್ರಮಾಣದ ಒಂದು ನಂಬಿಕೆಯಿಂದ ನಾವು ನಡೆದಾಗ ಮಾತ್ರ ಆ ಸೃಷ್ಟಿಕರ್ತ ಪರಮಾತ್ಮನ ಹಾಗೂ ಅಪ್ಪ ಬಸವ ತಂದೆ ಅನುಗ್ರಹ ನಮಗಾಗಬೇಕು ಅನ್ನೋದಾದರೆ ಮತ್ತೆ ನಾವು ಅಲ್ಲಿ ಏನು ಮಾಡಬೇಕಂದ್ರೆ ವಚನಗಳನ್ನು ಓದಬೇಕಾಗ್ತದೆ. ವಚನಗಳನ್ನು ಓದಿ ಪಚನ ಮಾಡಿಕೊಳ್ಬೇಕು. ಆವಾಗ ಅಂತಹ ಒಂದು ಜ್ಞಾನ ನಮಗೆ ಪ್ರಾಪ್ತಿಯಾಗ್ತದೆ. ಅದಕ್ಕೋಸ್ಕರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.